Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಸರ್, ಈಗ ನೀವು ನೋಡಿದ್ರಿ, ಅಲ್ಲಿಂದ ಇಲ್ಲಿವರೆಗೂ ಕೂಡ ಸಾಕಷ್ಟು ನೀವು ಪ್ರಯಾಣ ಕೂಡ ಮಾಡಿದ್ರಿ. ಅತ್ಯಂತ ಒಂದು ರೀತಿ ಆತಂಕಕಾರಿಯಾಗಿದೆ ಈ ಒಂದು ಪ್ರಯಾಣ ಇಲ್ಲಿ.
ಅಲ್ಲ, ನಿಜವಾಗ್ಲೂ ಏನಾಗಿದೆ ಅಂದರೆ ಇದು ತಡೆಗೋಡೆಗಳು ಹೆಚ್ಚು ಕಮ್ಮಿ ಒಂದು 100-150 ಅಡಿ ಹೈಟ್ ಇದೆ ಇಲ್ಲೆಲ್ಲ. ಇಲ್ಲಿ ಅವಧಿಗೂ ಮುನ್ನವೇ ಈ ಸತಿ ಮಳೆ ಶುರುವಾಗಿದೆ, 25 ದಿವಸ ಮುಂಚೆ ಶುರುವಾಗಿದೆ. 20 ದಿವಸದಲ್ಲಿ ಇನ್ನೂ ಹಲವಾರು ರಸ್ತೆಗಳನ್ನ ಇನ್ನೊಂದು 4-5 ಕಿಲೋಮೀಟರ್ ರಸ್ತೆ ಇರ್ಬೋದು ಕಂಪ್ಲೀಟ್ ಮಾಡ್ಬೋದಾಗಿತ್ತು ಅಂತ ತಿಳ್ಕೊಂಡ್ರು, ಬಟ್ ಮಾಡಲಿಕ್ಕಾಗಿಲ್ಲ. ಸೊ ರಿಟರ್ನಿಂಗ್ ವಾಲ್ ಮಾಡಿರ್ತಕ್ಕಂಥದ್ದು 6 ಅಡಿ ಇದೆ, ಇದು 100 ಅಡಿ ಇದೆ. ಸೊ ಏನಾಗಿದೆ, ಆ ಮಣ್ಣು ನೆಂದು ಆ ಲೋಡ್ ತಡೆಯೋಕ್ಕಾಗದಲ್ಲ ಇಡೀ ರಿಟರ್ನಿಂಗ್ ವಾಲೆಲ್ಲ ಕುಸಿತೋಗಿದೆ. ಕೆಲವೊಂದು ಜಾಗದಲ್ಲಿ ಏನೇನು ಆಗಬೇಕು ಅಂತಕ್ಕಂಥದ್ದು ಕಂದಾಯ ಇಲಾಖೆ ಅಧಿಕಾರಿಗಳಿರ್ಬೋದು, NHAI ಅಧಿಕಾರಿಗಳು, ಪ್ರಾಜೆಕ್ಟ್ ಡೈರೆಕ್ಟರ್ ಇರ್ಬೋದು, ಎಲ್ಲರನ್ನೂ ಕರ್ಕೊಬಂದು ಏನೇನು ಮಾಡಬೇಕು, ನೀರು ಹರಿಲಿಕ್ಕೆ ಏನು ಮಾಡಬೇಕು ಅಂತಕ್ಕಂಥದ್ದು ಸೂಚನೆಯನ್ನು ಕೊಟ್ಟಿದ್ದೀನಿ. ಈಗ ಆಲ್ರೆಡಿ JCBಗಳು, ಇಟಾಚಿಗಳು ಕೆಲಸ ಮಾಡ್ತಾಯಿದ್ದಾವೆ. ಕೆಲವೊಂದು ಭಾಗದಲ್ಲಿ JCB ಇಟಾಚಿಗಳನ್ನ ಎವೆರಿ 5 ಕಿಲೋಮೀಟರ್ಸ್ಗಳೊಂದು ಸತಿ ಮಿಷನರೀಸ್ಗಳನ್ನೆಲ್ಲ ರೆಡಿ ಇಟ್ಕೊಂಡಿರ್ಬೇಕು. 24 ಅವರ್ಸು ನ್ಯಾಷನಲ್ ಹೈವೇ ಅಧಿಕಾರಿಗಳಿರ್ಬೋದು, ಕಂದಾಯ ಇಲಾಖೆ ಅಧಿಕಾರಿಗಳಿರ್ಬೋದು, PDOಗಳಾಗ್ಬೋದು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗ್ಬೋದು, ಯಾರೇ ಏನಾದರೂ ಕೂಡ 24x7 phone ಎತ್ತಬೇಕು ಅಂತಕ್ಕಂಥ ಸೂಚನೆಯನ್ನು ಕೊಟ್ಟಿದ್ದೀನಿ. ಸೊ ಈಗ ಮುಂಜಾಗ್ರತೆ ಕ್ರಮವಾಗಿ ಏನೇನು ಮಾಡ್ಬೋದು ಎಲ್ಲ ರೀತಿ ಪ್ರಯತ್ನಗಳನ್ನು ಕೂಡ ಮಾಡ್ತಾಯಿದ್ವಿ. ಮಳೆ ಯಾವ ರೀತಿ ಬರ್ತಾಯಿದೆ ಅಂತಕ್ಕಂಥ ತಮಗೂ ಕೂಡ ಗೊತ್ತಿದೆ. ಕೆಲವೊಂದು ಎರಡು ಭಾಗದಲ್ಲಿ ಸ್ವಲ್ಪ ರೋಡ್ ಕಂಜೆಸ್ಟೆಡ್ ಇದೆ, ಆ ಭಾಗದಲ್ಲಿ ಸ್ವಲ್ಪ ಬ್ರಾಡ್ ಮಾಡಲಿಕ್ಕೆ ಏನು ಬೇಕು ಅದನ್ನು ಈಗ ಸೂಚನೆಯನ್ನು ಕೊಟ್ಟಿದ್ದೀನಿ, ಆದಷ್ಟು ಬೇಗ ಮಾಡ್ತಾರೆ. ಬಟ್ ಮಳೆ ತೀವ್ರ ಹೆಚ್ಚಾಗಿರೋದ್ರಿಂದ ಸ್ವಲ್ಪ ಈ ಕೆಲಸ ಮಾಡಲಿಕ್ಕೆ ಸ್ವಲ್ಪ ಅಡಚಣೆ ಆಗ್ತಾದೆ. ಆದಷ್ಟು ಬೇಗ ಜನಗಳಿಗೆ ಯಾವುದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ಕೆಲಸವನ್ನು ಮಾಡಿ ವೆಹಿಕಲ್ಗಳು ಮೂವ್ಮೆಂಟ್ ಹಾಕಿ ಏನು ಬೇಕು ಆ ಕೆಲಸವನ್ನು ಮಾಡ್ತಾಯಿದ್ದೀವಿ.
ಸರ್, ಇವತ್ತಿನವರೆಗೂ ಹಾಸನ ಆರೆಂಜ್ ಅಲರ್ಟ್ ಇತ್ತು, ಬಟ್ ಇವತ್ತು ರೆಡ್ ಅಲರ್ಟ್ ಹೋಗಿದೆ ಹಾಸನ. ಅಂದರೆ ಇನ್ನೂ ಕೂಡ ಮಳೆ ಜಾಸ್ತಿ ಆಗ್ತಾ ಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಮಣ್ಣು ರೋಡ್ವರೆಗೂ ಬಂದಿದೆ, ಮತ್ತೆ ಮಣ್ಣು ಕುಸಿದ್ರೆ ಕಂಪ್ಲೀಟ್ ರೋಡ್ಗೆ ಕೂಡ ಆವರಿಸುತ್ತೆ. ಒಂದು ರೀತಿ ಆತಂಕದ ವಾತಾವರಣ.
ಇಲ್ಲ, ಅದಕ್ಕೆ ಏನಾಗಿದೆ ಅಂದರೆ ಈ ಕಡೆ ಭಾಗದಲ್ಲಿ ಈಗ ಫುಲ್ ಕಂಪ್ಲೀಟ್ ರಸ್ತೆ ಆಗಿಲ್ಲ. ಈ ಭಾಗದಲ್ಲೆಲ್ಲ ಈಗ ಮುನ್ನೆಚ್ಚರಿಕೆಯಾಗಿ ಆಲ್ಟರ್ನೇಟ್ ರೋಡ್ ಮಾಡಲಿಕ್ಕೆ ಟೆಂಪ್ರರಿಯಾಗಿ ವೆಹಿಕಲ್ ಓಡಾಡೋಕ್ಕೆ ಎಲ್ಲಿ ಮಣ್ಣು ಕುಸಿಯುತ್ತೆ, ಪಕ್ಕದಲ್ಲಿ ಏನು ಜಾಗ ಇದೆ, ಆಲ್ಟರ್ನೇಟ್ ಮಾಡಲಿಕ್ಕೆ ಏನು ಬೇಕು ಆ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಸೂಚನೆಯನ್ನು ಕೊಟ್ಟಿದ್ದೀನಿ. ಎಲ್ಲಿ ಮಣ್ಣು ಕುಸಿತಕ್ಕಂಥ ವಾತಾವರಣ ಇದೆ ಪಕ್ಕದಲ್ಲಿ ರೋಡ್ ಅಗಲ ಮಾಡ್ಕೊಂಡು ಅಲ್ಲಿ ವೆಹಿಕಲ್ನ ಮೂವ್ಮೆಂಟ್ ಮಾಡಬೇಕು ಅಂತ ಹೇಳಿದ್ದೀನಿ. ಈಗ ಎಲ್ಲಿ ದೊಡ್ಡಪಕ್ಲೆ ತಪ್ಪಲೆ ಅಂತ ಜಾಗ ಇದೆಯಲ್ಲ, ಅಲ್ಲಿ ಒಂದು ರೈಲ್ವೆ ಬ್ರಿಡ್ಜಿಂದ ಒಂದು ಕಾಂಪ್ಲಿಕೇಶನ್ ಆಗಿ ಅದೊಂದು ಆಗದಲ್ಲಿ ತುಂಬ ಪ್ರಾಬ್ಲಮ್ ಆಗಿದೆ. ಅಲ್ಲಿ ವೆಹಿಕಲ್ಗಳು ಸ್ವಲ್ಪ ಓಡಾಡ್ಲಿಕ್ಕೆ ಮೂವ್ಮೆಂಟ್ ಕಡಿಮೆ ಇದೆ. ಅಲ್ಲೂ ಸಮೇತ ಸ್ವಲ್ಪ ಅಗಲ ಮಾಡಿ ವೆಹಿಕಲ್ಗಳನ್ನ ಗುಂಡಿ ಎಲ್ಲ ಮುಚ್ಚಿಬಿಟ್ಟು ನೀರನ್ನ ಹರಿಲಿಕ್ಕೆ ಒಳ್ಳೆ ಜಾಗ ಮಾಡಿದರೆ ವೆಹಿಕಲ್ ಮೂವ್ಮೆಂಟ್ ಸರಾಗವಾಗಿ ಆಗ್ಬೋದು ಅಂತಕ್ಕಂಥ ಅದನ್ನು ಕೂಡ ಸೂಚನೆಯನ್ನು ಕೊಟ್ಟಿದ್ದೀನಿ. ನಿರಂತರವಾಗಿ ಅಧಿಕಾರಿಗಳ ಜೊತೆ ಸಂಪರ್ಕದಲ್ಲಿದ್ದೀವಿ. ತಮಗೆಲ್ಲರೂ ಕೂಡ ಗೊತ್ತಿರೋ ರೀತಿಯಲ್ಲಿ ವಿದ್ಯುತ್ತು ಕೂಡ ತುಂಬ ಸಮಸ್ಯೆ ಆಗ್ತಾದೆ ಹಳ್ಳಿಗಳ ಭಾಗದಲ್ಲಿ. 3 ದಿವಸ 4 ದಿವಸ ಕರೆಂಟ್ ಇಲ್ಲ ಅಂತಕ್ಕಂಥದ್ದು. ಇವತ್ತು ಎಲ್ಲ ಇಲಾಖಾವಾರು ಅಧಿಕಾರಿಗಳದ್ದು ತುರ್ತು ಸಭೆ ತಗೊಂಡು ವಿದ್ಯುತ್ ಇಲಾಖೆಗೆ ಸೂಚನೆಯನ್ನು ಕೊಟ್ಟಿದ್ದೀನಿ. ಅಡಿಷ್ನಲ್ ವರ್ಕರ್ಸ್ ಏನು ಬೇಕು ಅವರ ಸೀನಿಯರ್ ಇಂಜಿನಿಯರ್ ಇರ್ಬೋದು, ಚೀಫ್ ಇಂಜಿನಿಯರ್ ಇರ್ಬೋದು, ಡಬಲ್ ಇ ಇರ್ಬೋದು, ಎಲ್ಲರನ್ನೂ ಕರೆದು ಸೂಚನೆಯನ್ನು ಕೊಟ್ಟಿದ್ದೀನಿ. ಎನಿ ಟೈಮ್ ಯಾವುದೇ ಫೋನ್ ಬಂದರೂ ಕೂಡ ಸಹಾಯವಾಣಿ ಮುಖಾಂತರ ಅಟೆಂಡ್ ಮಾಡಿ ಎಲ್ಲೆಲ್ಲಿ ಏನೇನು ಪ್ರಾಬ್ಲಮ್ ಆಗಿದೆ ಇಮಿಡಿಯೇಟ್ ಅಟೆಂಡ್ ಮಾಡಬೇಕು ಅಂತಕ್ಕಂಥ ಸೂಚನೆಯನ್ನು ಕೂಡ ಕೊಟ್ಟಿದ್ದೀನಿ. ಅದಕ್ಕೆ ಬೇಕಾದಂಥ ಸಲಕರಣೆಗಳನ್ನು ಸಮೇತ ಗೋಡನಲ್ಲಿ ದಾಸ್ತಾನು ಮಾಡಲಿಕ್ಕೆ ಏನು ಬೇಕು ಅವನು ಕೂಡ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀನಿ. ತುಂಬ ಮಳೆ ಇರೋದ್ರಿಂದ ಸ್ವಲ್ಪ ಸಮಸ್ಯೆ ಆಗ್ತಾಯಿದೆ. ಆದಷ್ಟು ಬೇಗ ಎಲ್ಲ ಕಡೆ ಏನು ಜನಗಳಿಗೆ ತೊಂದರೆ ಆಗಿದೆ ಅದೆಲ್ಲವನ್ನೂ ಕೂಡ ಪರಿಹಾರ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ.
Hasana ವನ್ನ ಈಗ ಹವಾಮಾನ ಇಲಾಖೆ ರೆಡ್ ಅಲರ್ಟ್ ಆಗಿ ಘೋಷಣೆ ಮಾಡಿದೆ. ಹಾಗಾಗಿನೇ ಇನ್ನು ಮತ್ತಷ್ಟು ಆತಂಕ ಕೂಡ ಜಾಸ್ತಿ ಆಗಿದೆ. ನಾವು ಮುಂದೆ ಹೋಗ್ತಾ ಹೋಗ್ತಾಗೇನೆ ಎಲ್ಲ ಕಡೆ ಕೂಡ ಇದೇ ರೀತಿಯಾಗಿ ಏನು ರಸ್ತೆ ಸುರಕ್ಷಿತವಾಗಿರಲಿ ಅಂತೇಳಿ ತಡೆಗೋಡೆಯನ್ನು ಕಟ್ಟಲಾಗಿತ್ತು. ಆ ತಡೆಗೋಡೆಗಳೇ ಎಲ್ಲವೂ ಕೂಡ ಕೊಚ್ಚಿ ಹೋಗ್ತಾ ಇದ್ದಾವೆ. ಕೋಟ್ಯಾಂತರ ರೂಪಾಯಿನ ಖರ್ಚು ಮಾಡಿ ಈ ರೀತಿಯಾಗಿ ರಸ್ತೆಯ ಸುರಕ್ಷತೆಗಾಗಿ ಕಟ್ಟಿದಂಥ ತಡೆಗೋಡೆಗಳೆಲ್ಲವೂ ಕೂಡ ಕೊಚ್ಚಿ ಕೊಚ್ಚಿ ಹೋಗ್ತಾ ಇದ್ದಾವೆ. ಸೊ ಅದರಿಂದಾಗಿ ಚರಂಡಿ ಬ್ಲಾಕ್ ಆಗ್ತದೆ. ಚರಂಡಿ ಬ್ಲಾಕ್ ಆಗಿ ಇದು ಈ ಕ್ಷಣದವರೆಗೆ ಬಂದಿರತಕ್ಕಂಥ ಮಣ್ಣು ಆ ಚರಂಡಿವರೆಗೂ ಕೂಡ ಬಂದಿದೆ. ಆದರೆ ಮುಂದಿನ ಹಂತದಲ್ಲಿ ಮಣ್ಣು ಕುಸಿದು ಬಂದರೆ ನೋಡ್ತೀವಿ, ತುಂಬ ಎತ್ತರ ಪ್ರದೇಶದಿಂದ ಮಣ್ಣು ಬರ್ತದೆ ಕೆಳಗಡೆಗೆ. ಆ ಮಣ್ಣು ನಂತರ ಬಂದರೆ ಅದು ಕಂಪ್ಲೀಟ್ ಆಗಿ ರೋಡಿಗೆ ಬರ್ತದೆ. ಆ ರೋಡಿಗೆ ಬಂದರೆ ಖಂಡಿತವಾಗ್ಲೂ ಕೂಡ ವಾಹನ ಸವಾರರಿಗೆ ಒಂದು ರೀತಿ ಅಪಾಯ ಆಗ್ತಕ್ಕಂಥ, ಆತಂಕ ಆಗ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥ. ಹಾಗಾಗಿನೇ ಈ ಸ್ಥಳೀಯ ಜನರು ಕೂಡ ಒತ್ತಾಯ ಮಾಡ್ತಿದ್ದಾರೆ, ಸ್ವತಃ ಶಾಸಕರು ಕೂಡ ಒತ್ತಾಯ ಮಾಡ್ತಾ ಇದ್ದಾರೆ. ಆದಷ್ಟು ಜನರಿಗೆ ಸುರಕ್ಷಿತವಾಗಿರ್ತಕ್ಕಂಥ ಪ್ರಯಾಣ ಆಗೋ ರೀತಿಯಲ್ಲಿ ಅಧಿಕಾರಿಗಳು ವ್ಯವಸ್ಥೆ ಮಾಡಬೇಕು ಅಂತಕ್ಕಂಥ ಸೂಚನೆಯನ್ನು ಕೊಡಲಾಗಿದೆ. 24x7 ಇಲ್ಲಿ ಎಲ್ಲ ಮಿಷನರಿಗಳು, ಅಧಿಕಾರಿಗಳು ಅಲರ್ಟ್ ಆಗಿರಬೇಕು. ಆ ಮೂಲಕವಾಗಿ ಯಾವುದೇ ಪ್ರಯಾಣಿಕರಿಗೆ, ಯಾವುದೇ ವಾಹನ ಸವಾರರಿಗೆ ತೊಂದರೆ ಆಗದ ರೀತಿಯಲ್ಲಿ ಕ್ರಮವನ್ನು ಕೈಗೊಳ್ಳಬೇಕು ಅಂತಕ್ಕಂಥ ಒತ್ತಾಯವನ್ನು ಕೂಡ ಶಾಸಕರು ಮಾಡಿದ್ದಾರೆ. ಕ್ಯಾಮರಾಮನ್ ಮಹೇಶ್ ಜೊತೆ ಮಂಜುನಾಥ್ KB, TV9 Hassan.